ಒಂದು ಊರಿನಲ್ಲಿ ಮಧ್ಯಮ ವರ್ಗಕ್ಕೆ ಸೇರಿದ ಕೃಷಿ ಕುಟುಂಬದ ರವಿಚಂದ್ರನ್ ಹೆಸರು ಬದಲಾಯಿಸಿ ಹೇಳಲಾಗಿದೆ. ಅವರ ಮಗಳಿಗೆ ಮದುವೆ ನಿಶ್ಚಯವಾಯಿತು. ವರನಿಗೆ ಖಾಸಗಿ ಕಂಪನಿಯೊಂದರಲ್ಲಿ ಕೆಲಸ. ಆತನಿಗೆ ವರದಕ್ಷಿಣೆ ವರೋಪಚಾರ ಮಾಡಿ ಗ್ರ್ಯಾಂಡ್ ಆಗಿ ಮದುವೆ ಮಾಡಬೇಕು ಎನ್ನು ಎಂದು ರವಿಚಂದ್ರನ್ ನಿರ್ಧಾರ ಮಾಡಿದರು. ರವಿಚಂದ್ರನ್ ಅವರ ಬಳಿ ಒಂದಿಷ್ಟು ಉಳಿತಾಯದ ಹಣವಿತ್ತು. ಆದರೆ ಅದು ಅದ್ದೂರಿ ಮದುವೆಗೆ ಸಾಲುವುದಿಲ್ಲ ಎಂದು ಒಂದು ಎಕರೆ ಜಮೀನನ್ನು ಮಗಳ ಮದುವೆಗೆ ಹತ್ತು ಲಕ್ಷ ರುಗೆ ಮಾರಾಟ ಮಾಡಿದರು. ಅಂದುಕೊಂಡಂತೆ ಧಾಮ್ ಧೂಮ್ ಅಂತ ಮದುವೆಯನ್ನು ಮಾಡಿದರು. ಒಂದು ದಿನ ಮದುವೆಗೆ ಸುಮಾರು ಇಪ್ಪತ್ತು ಲಕ್ಷ ರುವರೆಗೂ ಹೆಚ್ಚು ಹಣ ಖರ್ಚಾಯಿತು. ಮದುವೆಯಾಗಿ ಐದು ವರ್ಷಗಳು ಕಳೆದಿವೆ. ಈಗ ರವಿಚಂದ್ರನ್ ಅವರ ಮಾರಾಟ ಮಾಡಿದ ಜಮೀನಿನ ಬೆಲೆ ಎಕರೆಗೆ ನಲವತ್ತೈದು ಲಕ್ಷ ರು ವರೆಗೆ ಏರಿಕೆಯಾಗಿದೆ. ಅದ್ದೂರಿ ಮದುವೆಗಳು ಹೇಗೆ ಸಂಪತ್ತು ಕರಗಿಸುತ್ತವೆ ಎನ್ನುವುದಕ್ಕೆ ಇದೊಂದು ನಿದರ್ಶನ. ರವಿಚಂದ್ರನ್ ಅವರು ಕಡಿಮೆ ಖರ್ಚಿನಲ್ಲಿ ಸರಳ ಕಲ್ಯಾಣ ಮಾಡಿ ಅದೇ ಜಮೀನನ್ನು ಮಗಳಿಗೆ ಕೊಟ್ಟಿದ್ದರೂ ಆಗುತ್ತಿತ್ತು. ಆ ಜಮೀನು ಆ ಮಗಳ ಮುಂದಿನ ಜೀವನಕ್ಕೆ ಆಸರೆಯಾಗುತ್ತಿತ್ತು. ಇದು ಕೇವಲ ರವಿಚಂದ್ರನ್ ಅವರ ಪರಿಸ್ಥಿತಿ ಮಾತ್ರ ಅಲ್ಲ. ನಮ್ಮ ದೇಶದ ಬಹುಪಾಲು ಮಂದಿ ಗ್ರ್ಯಾಂಡ್ ಆಗಿ ಮದುವೆಗಾಗಿ ಕಷ್ಟಪಟ್ಟು ಗಳಿಸಿದ ಆಸ್ತಿಯನ್ನು ಹೀಗೆ ಕಳೆದುಕೊಳ್ಳುತ್ತಿದ್ದಾರೆ. ಸರಳತೆಯ ಸೂತ್ರ ಅಳವಡಿಸಿಕೊಂಡಾಗ ಅಂತಹ ಸಂದರ್ಭಗಳನ್ನು ತಪ್ಪಿಸಿಕೊಳ್ಳಬಹುದು. ಆದ್ದರಿಂದ ಕಲ್ಯಾಣ ಮಾಡುವ ಸಲುವಾಗಿ ಪರಿಶ್ರಮದಿಂದ ಸಂಪಾದಿಸಿದ ಜಮೀನು, ಆಸ್ತಿ ಮಾರಾಟ ಮಾಡಿಕೊಳ್ಳಬೇಡಿ. ಇದು ಕೇವಲ ಕಥೆಯಲ್ಲ, ನೈಜ ಘಟನೆಯಾಗಿರುತ್ತದೆ. ದಯವಿಟ್ಟು ಯಾರು ಸಾಲ ಮಾಡಿ ಮದುವೆ ಮಾಡಬೇಡಿ. ಧನ್ಯವಾದಗಳು. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್.